ಎಲ್ಲರಿಗೂ ನಮಸ್ಕಾರ. Amitha's kitchen and lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಸೋಯಾ ಚಂಕ್ಸನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ರುಚಿಕರವಾದ ಸೋಯಾ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಇಲ್ಲಿ ನಾನು ಒಂದು ಬೌಲಿನಷ್ಟು soya chunks ಅನ್ನು ತಗೊಂಡಿದ್ದೇನೆ. ಇದನ್ನೀಗ ನಾವು ಇಲ್ಲಿ ನೀರನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ನೀರು ಕುದಿ ಬರ್ತಾ ಉಂಟು. ಇವಾಗ ಇದಕ್ಕೆ ಇದನ್ನು ಹಾಕಿಕೊಳ್ಳುವ. ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನವನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುವ. ಇಲ್ಲಿ ಒಂದು ಕುದಿ ಬರಲಿ soya chunks. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿಕೊಂಡಿದ್ದೇನೆ. ಇವಾಗ ಇಲ್ಲಿ ನೋಡಿ soya chunks ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಮುಚ್ಚಳ ಮುಚ್ಚಿ ಸ್ಟವನ್ನು ಆಫ್ ಮಾಡಿಕೊಳ್ಳುವ. ಇನ್ನಿದು ಒಂದು ಸ್ವಲ್ಪ ಹೊತ್ತು ಇದರಲ್ಲಿ ಬೇಯಲಿ, ಆನಂತರ ನಾವು ಇದರ ನೀರನ್ನು ಸೋಸಿಕೊಂಡ್ರೆ ಆಯಿತು. ಇಲ್ಲಿ ಇವಾಗ ಮಸಾಲೆ ರುಬ್ಲಿಕ್ಕೆ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇನೆ. ಗೇರು ಬೀಜ ತಗೊಂಡಿದ್ದೇನೆ, ಒಂದು ಆರು ಏಳು ಗೇರು ಬೀಜ ತಗೊಂಡಿದ್ದೇನೆ, ಎರಡು ಟೊಮೆಟೊ, ಒಂದು ತುಂಡು ಚಕ್ಕೆ ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಒಂದು ಆರು ಲವಂಗ, ಒಂದು ಏಲಕ್ಕಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ತೆಂಗಿನಕಾಯಿ ತುರಿ, ಏಲಕ್ಕಿ, ಲವಂಗ, ಚಕ್ಕೆ, ಗೇರು ಬೀಜ, ಟೊಮೆಟೊವನ್ನು ಕೂಡ ಹಾಕಿಕೊಳ್ಳುವ. ತೊಳೆದಿಟ್ಟುಕೊಂಡಂಥ ಟೊಮೆಟೊ ಅದನ್ನು ಸಹ ಕಟ್ ಮಾಡಿ ಹಾಕಿಕೊಳ್ಳುವ. ಟೊಮೆಟೊದಲ್ಲಿ ಕೆಲವೊಂದು ಸಲ ಹುಳ ಇರ್ತದೆ, ಅದೊಂದು ಸೀಸನಿಗೆ ಹುಳ ಬರುವುದು, ಯಾವಾಗಲೂ ಇರುವುದಿಲ್ಲ ಕೆಲವೊಂದು ಸಲ. ಹಾಗೆ ಟೊಮೆಟೊವನ್ನು ಕೂಡ ಕಟ್ ಮಾಡಿ ಹಾಕಿಕೊಳ್ಳುವ. ಇನ್ನು ಇದನ್ನು ನಯವಾಗಿ ಗ್ರೈಂಡ್ ಮಾಡಿಕೊಂಡು ಬರುವ, ನೀರು ಹಾಕುದು ಬೇಡ, ಅಂತೆಯೇ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಟೊಮೆಟೊದ ನೀರಲ್ಲಿ ಇದೆಲ್ಲ ಗ್ರೈಂಡ್ ಆಗ್ತದೆ. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ರುಬ್ಬಿಕೊಂಡಾಯಿತು ನೋಡಿ. ಈ ರೀತಿ ನೀರು ಹಾಕಲಿಲ್ಲ, ಅಂತೆಯೇ ರುಬ್ಬಿದ್ದು, ಹಾಗೆ ನಯವಾಗಿ ರುಬ್ಬಿಕೊಳ್ಬೇಕು. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇವಾಗ ಇಲ್ಲಿ ಒಂದು ಕಾಲು ಗಂಟೆ ಆಯಿತು ನಾವಿದನ್ನು ಈ ಬಿಸಿ ನೀರಲ್ಲಿ ಬಿಟ್ಟದ್ದು, ಇಷ್ಟಾದರೆ ಸಾಕು. ಇವಾಗ ಇದನ್ನೆಲ್ಲ ನಾವು ಹಿಂಡಿ ತೆಗೆಯುವ, ಈ ನೀರಿಂದ ತೆಗೆದು ಇಲ್ಲಿ ಇವಾಗ ಇಲ್ಲಿ ನಾನು ತಣ್ಣೀರಿಗೆ ಹಾಕ್ತಾ ಇದ್ದೇನೆ. ಇದನ್ನು ನೀರನ್ನು ಪೂರ್ತಿ ತೆಗೆದು, ಬಿಸಿ ನೀರನ್ನು ತೆಗೆದು ತಣ್ಣೀರಿಗೆ ಹಾಕುವುದು. ಇಲ್ಲಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಇದನ್ನು. ಇವಾಗ ಇದನ್ನು ಹಿಂಡಿಕೊಳ್ಳುವ. ಈ ನೀರನ್ನೆಲ್ಲ ಹಿಂಡಿ ತೆಗೆದ್ರೆ ಆಯಿತು. ಸಪ್ರೇಟ್ ಬೇರೆ ಪಾತ್ರೆಗೆ ಹಿಂಡಿಕೊಂಡ್ರೆ ಆಯಿತು. ಹಿಂಡಿದ ಸೋಯಾವನ್ನು ಇದಕ್ಕೆ ಹಾಕಿಕೊಳ್ಳುವ, ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ನೀರನ್ನು ಬೇರೆ ಪಾತ್ರೆಗೆ ಹಿಂಡಿ ತೆಗಿಬೇಕು. ಹೀಗೆ ಎಲ್ಲವನ್ನು ಫಸ್ಟಿಗೆ ಮಾಡಿಕೊಳ್ಳುವ. ಒಂದು ಸಲ ಹಿಂಡಿಕೊಂಡಿದ್ದೇನೆ, ಪುನಃ ಈಗ ನೀರನ್ನು ಹಾಕ್ತಿದ್ದೇನೆ, ತಣ್ಣೀರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಚೆನ್ನಾಗಿ ಒಮ್ಮೆ ಕಲಸಿಕೊಳ್ಬೇಕು. ಅಂದರೆ ಕೆಲವರಿಗೆ ಸೋಯಾ ಸ್ಮೆಲ್ ಬರ್ತದೆ ಅಂತ ಹೇಳ್ತಾರಲ್ಲ, ಅಂಥವರು ಹೀಗೆ ಎರಡು ಮೂರು ಸಲ ನೀರು ಚೇಂಜ್ ಮಾಡಿದ್ರು ಉಂಟಲ್ಲ, ಅದರದ್ದು ಸ್ಮೆಲ್ ಬರುವುದಿಲ್ಲ ನೋಡಿ. ಹಾಗೆ ಮಾಡಿ ನೀರನ್ನು ಹಿಂಡಿ ತೆಗಿಬೇಕು, ಇನ್ನೊಂದು ಪಾತ್ರೆಗೆ ಹಿಂಡಿ ತೆಗಿಬೇಕು. ಹಾಗೆ ಮಾಡಿಕೊಂಡ್ರೆ ಆಯಿತು. ಎರಡು ಸಲ ನೀರನ್ನು ಹಿಂಡಿ ತೆಗೆ ಈಗ ಇಲ್ಲಿ ಹಿಂಡಿಕೊಂಡಂಥ ಸೋಯಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಅರ್ಧ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೇವೆ, ಅಂದರೆ ಕೂಡ ಒಂದು ಸ್ವಲ್ಪ ಉಪ್ಪು ಬೇಕು. ಹಾಗೆ ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಅರಶಿನ ಕೂಡ ಬೇಯಿಸುವಾಗ ಹಾಕಿದ್ದೇವೆ, ಈಗ ಬೇಡ. ಒಂದು ವೇಳೆ ಬೇಯಿಸುವಾಗ ನಿಮಗೆ ಅರಶಿನ ಹಾಕ್ಲಿಕ್ಕೆ ಮರ್ತೋಗಿದ್ರೆ ಈ ಹೊತ್ತಿಗೆ ಹಾಕಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಇವಾಗ ಬಿಸಿಯಾದ ಎಣ್ಣೆಗೆ ಕಲಸಿಟ್ಟುಕೊಂಡಂಥ ಸೋಯವನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯ್ತು. ಇದರಲ್ಲಿ ಒಂದು ನಾಲ್ಕು ನಿಮಿಷ ಇದನ್ನು ನಾವು ಫ್ರೈ ಮಾಡುವ. ಬೆಂಕಿಯನ್ನು ಹೈಯಲ್ಲಿ ಇಟ್ಟುಕೊಳ್ಳಿ, ಅಂದರೆ ಸೋಯಾದಲ್ಲಿ ನೀರಿನ ಅಂಶ ಕೂಡ ಉಂಟಲ್ಲ, ಹಾಗಾಗಿ ಬೆಂಕಿಯನ್ನು ಜಾಸ್ತಿ ಇಟ್ಕೊಳ್ಬೋದು. ಇವಾಗ ಇಲ್ಲಿ ನಾನು ನಾಲ್ಕು ನಿಮಿಷ ಫ್ರೈ ಮಾಡಿಕೊಂಡಿದ್ದೇನೆ. ಇಷ್ಟಾದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಈ ಬಾಣಲೆಯಲ್ಲಿ ಇದನ್ನು ಹೀಗೆ ಬಿಡುವ ಹೀಗೆ ಬಿಡುವ. ಇಲ್ಲಿ ಏಳು ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ, ಸಿಪ್ಪೆ ತೆಗೆದು ಅದನ್ನೀಗ ಕುಟ್ಟಾಣಿಗೆ ಹಾಕಿಕೊಳ್ಳುವ. ಹಾಗೆ ಒಂದು ಇಂಚಿಯಷ್ಟು ಶುಂಠಿ ಇದನ್ನೀಗ ಕುಟ್ಟಿಕೊಳ್ಳುವ, ಸ್ವಲ್ಪ ಜಜ್ಜಿಕೊಳ್ಳುವ. ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕಿಕೊಳ್ಬೋದು. ಒಂದು ಸ್ವಲ್ಪ ಕ್ರಷ್ ಮಾಡಿಕೊಂಡ್ರೆ ಆಯಿತು. ಈಗ ಇಲ್ಲಿ ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆ ಒಂದು ಸ್ವಲ್ಪ ಬಿಸಿಯಾಗಲಿ. ಬಿಸಿಯಾದಂಥ ಎಣ್ಣೆಗೆ ಇಲ್ಲಿ ಮೂರು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಚಿಕ್ಕದಾದ ಈರುಳ್ಳಿ ಮೂರು, ದೊಡ್ಡದಾದರೆ ಎರಡು ಸಾಕಾಗ್ತದೆ. ಹಾಗೆ ಹೀಗೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಇದನ್ನೀಗ ಇದಕ್ಕೆ ಹಾಕಿಕೊಳ್ಳುವ. ಈರುಳ್ಳಿಯಲ್ಲಿ ಕೆಂಪಾಗಿ ಆಗಬೇಕು, ಆ ರೀತಿ ಫ್ರೈ ಮಾಡಿದರೆ ಆಯಿತು. ಇಲ್ಲೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ, ಈರುಳ್ಳಿ ಬೇಗನೆ ಕೆಂಪಾಗಿ ಆಗಲಿಕ್ಕೆ. ಈರುಳ್ಳಿ ಈಗ ಟ್ರಾನ್ಸ್ಪರೆಂಟ್ ಆಗ್ತಾ ಬಂತು. ಅದಕ್ಕೀಗ ಒಂದು ಪಲಾವ್ ಎಲೆ ಹಾಕಿದ್ದೇನೆ. ಹಾಗೆ ನಾವು ಜಜ್ಜಿಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೀ ಸ್ಪೂನಷ್ಟು ಹಾಕಿಕೊಂಡ್ರೆ ಆಯಿತು. ಪೇಸ್ಟ್ ಆದರೆ ಒಂದು ಟೀ ಸ್ಪೂನಷ್ಟು ಅದನ್ನೀಗ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಇಲ್ಲಿ ಸ್ವಲ್ಪ ಕೆಂಪಗಾಗ್ತಾ ಬಂತು. ಈಗ ನಾವಿಲ್ಲಿ ರುಬ್ಬಿಟ್ಟಂಥ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಇದನ್ನೊಮ್ಮೆ ಚೆನ್ನಾಗಿ ಹುರ್ಕೊಳ್ಳುವ. ಅಂದರೆ ನಾವು ಯಾವುದೇ ಮಸಾಲೆಯನ್ನು ಎಣ್ಣೆ ಹಾಕಿ ಹುರಿಲಿಲ್ಲಲ್ಲ ಅದರ, ಹಾಗಾಗಿ ಇದರಲ್ಲೇ ಹುರ್ಕೊಳ್ಬೇಕು ಚೆನ್ನಾಗಿ. ಅದರ ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಬೆಂಕಿಯನ್ನು ಹದವಾಗಿ ಇಟ್ಕೊಳ್ಳಿ.
ನಾನೀಗ ಇಲ್ಲಿ ಮಸಾಲೆಯನ್ನು ಹುರಿಯುವುದು ಒಂದು ಎರಡು ನಿಮಿಷ ಆಯಿತು. ಸೈಡಿಂದ ಎಣ್ಣೆ ಕೂಡ ಬಿಟ್ಟುಕೊಂಡು ಬಂದಿದೆ ನೋಡಿ. ಇವಾಗ ಇದಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ, ಕಾಲು ಟೀ ಸ್ಪೂನಷ್ಟು ಅರಶಿನ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನಿನ್ನು ಒಂದು ನಿಮಿಷ ಹೀಗೆ ಫ್ರೈ ಮಾಡುವ. ಇವಾಗ ನೋಡಿ, ಒಂದು ನಿಮಿಷದ ನಂತರ ಮಸಾಲೆಯಿಂದ ಎಲ್ಲ ಎಣ್ಣೆ ಬಿಟ್ಕೊಳ್ತಾ ಉಂಟು. ಹಾಗೆ ಮಸಾಲೆ ಕೂಡ, ಈ ಗ್ರೇವಿ ಕೂಡ ತುಂಬ ದಪ್ಪ ಆಗಿದೆ ಅಲ್ಲ. ಇವಾಗ ನಮಗೆ ಇಷ್ಟು ದಪ್ಪ ಬೇಡ, ಅದಕ್ಕಾಗಿ ನಾನೀಗ ಮಿಕ್ಸರ್ ಜಾರ್ ತೊಳೆದಂಥ ನೀರನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಕಾಲು ಟೀ ಸ್ಪೂನಷ್ಟು ಹುಳಿ ಹುಡಿಯನ್ನು ಹಾಕ್ತಿದ್ದೇನೆ. ನೀವು ಹುಣಸೆ ಹುಳಿ ರಸ ಹಾಕಿಕೊಳ್ಬೋದು, ಇಲ್ಲದಿದ್ದರೆ ಕೊನೆಗೆ ನಿಂಬೆ ಹುಳಿ ರಸವನ್ನು ಕೂಡ ಹಾಕಿಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇವಾಗ ನೋಡಿ, ಮಸಾಲೆಯಲ್ಲಿ ಚೆನ್ನಾಗಿ ಎಣ್ಣೆ ಬಿಟ್ಟುಕೊಂಡು ಬಂದಿದೆ ಅಲ್ವಾ. ಟೇಸ್ಟ್ ನೋಡಿಕೊಳ್ಳಿ, ಇದ್ರದ್ದು ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟು ನೋಡಿಕೊಳ್ಳಿ. ನೋಡಿ, ಇವಾಗ ಇಲ್ಲಿ ನಾವು ಫ್ರೈ ಮಾಡಿಟ್ಟಂಥ ಸೋಯಾವನ್ನು ಇದಕ್ಕೆ ಹಾಕಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ಎರಡು ನಿಮಿಷ ನಾವು ಇದನ್ನು ಹೀಗೆ ಈ ಮಸಾಲೆಯಲ್ಲಿ ಬಿಡಬೇಕು. ಅಂದರೆ ಈ ಸೋಯಾಕ್ಕೆ ಉಂಟಲ್ಲ, ಈ ಮಸಾಲೆ ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಎಳ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡಿದರೆ ಆಯಿತು. ಇವಾಗ ನೋಡಿ, ಮಸಾಲೆಯಿಂದೆಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡು ಬಂದಿದೆಯಲ್ಲ, ಆ ಹೊತ್ತಿಗೆ ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿಯನ್ನು ಸ್ವಲ್ಪ ಕೈಯಲ್ಲೇ ಕ್ರಷ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಕಟ್ ಮಾಡಿ ಇಟ್ಟುಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಳ್ಳೆ ಘಮ ಘಮ ಅಂತ ಬರ್ತಾ ಉಂಟು. ತುಂಬಾ ಅದ್ಭುತವಾದ ಒಳ್ಳೆಯ ಒಂದು ಆರೋಗ್ಯದಾಯಕವಾದ ಒಂದು ರೆಸಿಪಿ. ಸೋಯಾದಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇದೆ. ವೆಜಿಟೇರಿಯನ್ಸ್ ಎಲ್ಲ ಇದನ್ನು ಜಾಸ್ತಿಯಾಗಿ ಬಳಸಿದ್ರೆ ಒಳ್ಳೆಯದು. ಅಂದರೆ ಜಾಸ್ತಿ ಸೋಯಾದಲ್ಲಿ ಹೇರಳವಾಗಿ ಪ್ರೋಟೀನ್ ಇದೆ. ಮತ್ತು ಇದು ನಮಗೆ ಊಟಕ್ಕೆ ತಿಳಿಸಾರು ಮತ್ತು ಇದನ್ನು ಸೈಡ್ ಡಿಶ್ ಆಗಿ ಊಟಕ್ಕೆ ಕೂಡ ಉಪಯೋಗಿಸ್ಕೊಳ್ಬೋದು. ಚಪಾತಿ, ಪೂರಿ, ಪರೋಟ, ದೋಸೆ ಇದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ತುಂಬಾ ಅದ್ಭುತವಾದ ರುಚಿಕರವಾದ ಒಂದು ಸೋಯಾ ಗ್ರೇವಿ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಾಕು. ಇವಾಗ ನಾವು ಸ್ಟವ್ ಆಫ್ ಮಾಡುವ.
ಸ್ನೇಹಿತರೆ, ನಾಳೆನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.